Insight News14ಗೆ ಸ್ವಾಗತ.
ಶಿವಮೊಗ್ಗ, ಇಲ್ಲಿನ ಮಂಡಘಟ್ಟ ನಿವಾಸಿ ಶಿವಕುಮಾರ್ ಎಸ್. ಅವರಿಗೆ 25,000 ರೂಪಾಯಿ ಪರಿಹಾರ ಪಾವತಿಸುವಂತೆ ಜಿಲ್ಲಾ ಗ್ರಾಹಕ ವ್ಯಾಜ್ಯಗಳ ಪರಿಹಾರ ಆಯೋಗವು Flipkart ಹಾಗೂ ಮಾರಾಟಗಾರ ಸಂಸ್ಥೆಗೆ ಆದೇಶಿಸಿದೆ. 1 ಲೀಟರ್ ಏಷ್ಯನ್ ವುಡ್ ಪ್ರೈಮರ್ಗೆ ಎಂಆರ್ಪಿಗಿಂತಲೂ ಹೆಚ್ಚು ಹಣ ಪಡೆಯಲಾಗಿದೆ ಎಂದು ಶಿವಕುಮಾರ್, ಫ್ಲಿಪ್ಕಾರ್ಟ್ ಬೆಂಗಳೂರು ವಿಭಾಗದ ಮುಖ್ಯ ವ್ಯವಸ್ಥಾಪಕ ಹಾಗೂ ಉತ್ತರ ಪ್ರದೇಶದ ಮುಜಾಫರ್ ನಗರದ ಶ್ರೀ ಲಕ್ಷ್ಮೀ ಪೈಂಟ್ಸ್ ಹೌಸ್ ವಿರುದ್ಧ ದೂರು ಸಲ್ಲಿಸಿದ್ದರು. ಹೆಚ್ಚುವರಿ ಹಣ ಎಷ್ಟು ಪಡೆದಿದ್ದರು? ಶಿವಕುಮಾರ್ ಅವರು ಫ್ಲಿಪ್ಕಾರ್ಟ್ ಮೂಲಕ 1 ಲೀಟರ್ ವುಡ್ ಪ್ರೈಮರ್ ಅನ್ನು ಶೇ 0.76ರಷ್ಟು ರಿಯಾಯಿತಿ ದರದಲ್ಲಿ 540 ರೂಪಾಯಿಗೆ ಖರೀದಿಸಿದ್ದರು. ಇದಕ್ಕೆ 41 ರೂಪಾಯಿ ಶಿಪ್ಪಿಂಗ್ ಶುಲ್ಕ ವಿಧಿಸಲಾಗಿತ್ತು. ಆದರೆ ಡಬ್ಬಿಯನ್ನು ಪರಿಶೀಲಿಸಿದಾಗ ಎಂಆರ್ಪಿ ಬೆಲೆಯನ್ನು ಅಳಿಸಿ ಅದರ ಮೇಲೆ ಬಿಳಿ ಕಾಗದ ಅಂಟಿಸಲಾಗಿತ್ತು. ಅದರ ಮೂಲ ದರ 324 ರೂಪಾಯಿ ಎಂಬುದು ಬಳಿಕ ಗೊತ್ತಾಗಿತ್ತು. ತಮ್ಮಿಂದ 216 ರೂಪಾಯಿ ಹೆಚ್ಚುವರಿ ಮೊತ್ತ ವಸೂಲಿ ಮಾಡಲಾಗಿದೆ ಎಂದು ದೂರಿನಲ್ಲಿ ತಿಳಿಸಿದ್ದರು. ನೋಟಿಸ್ಗೆ ಉತ್ತರಿಸದ ಫ್ಲಿಪ್ಕಾರ್ಟ್. ಪಡೆದಿರುವ ಹೆಚ್ಚಿನ ಹಣ ಹಿಂದಿರುಗಿಸಲು ನೋಟಿಸ್ ನೀಡಲಾಗಿದೆ, ಆದರೆ ಇದಕ್ಕೆ ಕ್ಯಾರೆ ಅನ್ನಲಿಲ್ಲ. ದೂರುದಾರನ ಪ್ರಮಾಣ ಪತ್ರ ಮತ್ತು ದಾಖಲೆ ಪರಿಶೀಲನೆ ಮಾಡಿ ಆಯೋಗವು ಹೆಚ್ಚು ಹಣ ಪಡೆದಿರುವುದು ಸೇವಾ ನ್ಯೂನತೆ ಎಂದು ತೀರ್ಮಾನಿಸಿದೆ. ಶೇ 0.12ರ ಬಡ್ಡಿ ದರಲ್ಲಿ ಹಣ ಹಿಂತಿರುಗಿಸಿ ದೂರನ್ನು ಭಾಗಶಃ ಪುರಸ್ಕರಿಸಿದ ಆಯೋಗವು ಹೆಚ್ಚು ಪಡೆದಿರುವ 216 ರೂಪಾಯಿಗೆ ಸೆಪ್ಟೆಂಬರ್ 13, 2024ರಿಂದ ಶೇಕಡ 9% ಬಡ್ಡಿ ಸೇರಿಸಿ ಒಟ್ಟು 45 ದಿನಗಳ ಒಳಗೆ ಪಾವತಿಸಲು ಫ್ಲಿಪ್ಕಾರ್ಟ್ಗೆ ಆದೇಶ ನೀಡಿದೆ. ಈ ಅವಧಿಯ ಒಳಗೆ ಹಣ ಪಾವತಿ ಆಗದೇ ಇದ್ದಲ್ಲಿ ಶೇಕಡ 12ರಿಂದ ವಾರ್ಷಿಕ ಬಡ್ಡಿ ನೀಡುವಂತೆ ಸೂಚಿಸಿದೆ. ಮಾನಸಿಕ ಹಿಂಸೆ ಹಾಗೂ ದೂರಿನ ವೆಚ್ಚಕ್ಕಾಗಿ 25,000 ರೂಪಾಯಿ ಪರಿಹಾರ ನೀಡುವಂತೆ ಸೂಚಿಸಲಾಗಿದ್ದು, ಈ ಮೊತ್ತವನ್ನು 45 ದಿನಗಳೊಳಗೆ ಪಾವತಿಸುವಂತೆ ಆದೇಶಿಸಿದೆ. ವಿಳಂಬವಾದಲ್ಲಿ ವಾರ್ಷಿಕ ಶೇ 12ರ ಬಡ್ಡಿಯೊಂದಿಗೆ ಪಾವತಿಸಬೇಕು ಎಂದು ನಿರ್ದೇಶಿಸಿದೆ. ಜಿಲ್ಲಾ ಗ್ರಾಹಕ ವ್ಯಾಜ್ಯಗಳ ಪರಿಹಾರ ಆಯೋಗದ ಅಧ್ಯಕ್ಷ ಟಿ. ಶಿವಣ್ಣ ಹಾಗೂ ಸದಸ್ಯ ಬಿ. ಡಿ. ಯೋಗಾನಂದ ಭಾಂಡ್ಯ ಅವರನ್ನೊಳಗೊಂಡ ಪೀಠವು ಡಿ. 31ರಂದು ಈ ಆದೇಶ ನೀಡಿದೆ ಎಂದು ಆಯೋಗದ ಸಹಾಯಕ ರಿಜಿಸ್ಟ್ರಾರ್ ಗಂಗಾಧರ ನಾಯ್ಕ ಎಂ.ಟಿ. ತಿಳಿಸಿದ್ದಾರೆ.